ನೀವು ಒಮ್ಮೆ ಅವ್ರಿಗೆ ಗಾಬರಿ ಹಾಕಬೇಡ.
ಏ ತಂಗಿ, ನನ್ ದಗದನ ಹಂಗೈತಿ.
ಯಾಕ ಮೈಮ್ಯಾಗ ಹೋಗುದು?
ಏ ಮೈ ಮ್ಯಾಲ ಹೋಗುದು ಚಟ ಐತಿ ನನಗೆ. ಹ್ಞೂ, ರಾತ್ರಿ ಆಗಲ್ ಕೂಡೆ. ಹ್ಞೂ.
ಇಲ್ಲ, ಹಂಗ ಮಾಡಬೇಡ. ಯಾಕಂದ್ರ ಪಾಪ ಅವರು ಹೊಸವಾಗಿ ಬಂದಾರ ಈ ಗ್ರಾಮಕ್ಕ.
ಹಾ. ಏ ಬಂದಾರಲ್ಲ ತಂಗಿ.
ಹೊಸವಾಗಿ ಬಂದಾರಂದ್ರ ಅವ್ರೇನ್ ಹೆಬ್ಬಟ್ಟು ಜಿಪ್ಪಂಗಿಲ್ಲ ಅವರು. ನೋಡು, ಹಾವ ಎಟ್ಟ ಸಣ್ಣದೈತಿ ಅಂದ್ರೆ ವಿಸ ಕಾರ್ಲಾರ್ದ ಬಿಟ್ಟಿತ್ತೇನ?
ಏ ಇರುದಲ್ಲ ಅದು.
ಅದ ಸಣ್ಣ ಕಿರುಬಳಟ್ಟ ಇರ್ಲಿ ಮತ್ತು ದೊಡ್ಡದ ಇರ್ಲಿ, ವಿಸ ಕಾರುದ.
ಏ ವಿಸಾಲ ಅಲ್ಲ ತಂಗಿ. ಹೌದು ಹೌದು.
ಇವತ್ತು ನೀ ನನ್ನ ವೈರಿನ ನಾಳೆ ಹೊತ್ತು ಮುಣಗುತಕ.
ಏ ಕರೆ ಐತಿ.
ಕಾಕ ಇದ್ರ ಮನ್ಯಾಗ ನೋಡಿ ನೀ ಇಲ್ಲಿಲ್ಲ.
ಏ ಸಾಚಾ ಅಲ್ಲಿ ಇರ್ಲಿ, ಅದ ಈ ಕಡೆ ಬೇಕಾಗಿಲ್ಲ.
ಸಾಚನೋ ಚಾಚನೋ?
ಹ್ಞೂ, ಚಾಚಾನಾತು ಮೇಲೆ ಸಾಚಾನು ಆತು. ಹ್ಞೂ.
ನೀವು ಆ ಪಾಠಕ್ಕೆ ಹೋಗಿ ಗಂಟು ಬೀಳ್ಬೇಡ್ರಿ ಇಟ್ಟ.
ಹಿಂಗತ್ರಿ ನಡೀಲಿ.
ಹ್ಞೂ,
ಹಾ.
ನಾವೇ ದುಡಿದು ನಾವೇ ಊಟ ಮಾಡುವುದು ನಿಮ್ಮ ದೇವರ ಪಾಲ ಏನೈತಿ?
ಏನೈತಿ ಇದ್ರಾಗ?
ಭಗವಂತಗ ದುಡ್ಕೋರಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನಂದಿ.
ಆ ಅಂದನ್ರಲ್ಲ.
ಕುಡವನ ಮೈ ಮ್ಯಾಲ ಒಂದು ಏನ್ರಿ ಇದ್ರನು ಕೊಡ್ಬೇಕಲ್ಲ.
ಆ ಪರಮಾತ್ಮನ ಕೊಳಗ ಏನೂ ಇಲ್ಲ.
ಆ ಅಲ್ಲ, ಬರೇ ಒಂದು ಶೋರೂಮ್ ಗಾಡಿ ಖರೀದಿ ಮಾಡ್ಲಕ್ ಹೋದಿವಂದ್ರ ಆ ಗಾಡಿ ಶೋರೂಮ್ದ ಮಾಲಕ ಮೊದಲ್ ನಿನ್ನ ಆಸ್ತಿ ಎಟ್ಟೈತಿ, ದಿವಸ ಎಟ್ ಹುಟಾಜ್ ಮಾಡ್ತಿ, ಯಾಕ ಕೇಳ್ತಾನೋ?
ಹಾ. ಹಾ, ಏನ್ ಮಾಡ್ತಾನು? ಹಾ, ಕೇಳ್ತಲ್ಲ. ಹೌದ. ಯಾಕ?
ನಾಳೆ ಗಾಡಿ ನೀ ಜರ್ಕರ್ ಅದ್ರ ಕಂತ ನಿನಗ ತುಂಬೋದಾಗ್ಲಿಕ್ಕ ನಿನ್ನ ಆಸ್ತಿ ಮಾರಿರಿ ಯಾಕೋದಕ್ಕ ಗಾಡಿ ಕಂತು ತುಂಬಿಸ್ಕೋತಾನವ.
ಹೌದಲ್ಲ.
ಹಂಗ ಮೊದಲ ನಿನ್ನ ತೇಕ ಏನೈತಿ ಅಂತ ಹೇಳಿ ಕೇಳಿ ಕೊಡ್ತಾರ.
ಹಾ ಹಾ. ಹೌದು ಹೌದುವ.
ಪರಮಾತ್ಮ ಬೇಡಿದವ್ರಿಗೆ ಕೊಡ್ತಾನಂದಿ.
ಹಾ, ಅಂದನ್ರಲ್ಲ.
ಇವಂಗ ಹಾಕೋಲಕ್ ಒಂದ್ ಬಟ್ ಅರಿವಿಲ್ಲ.
ಮೊದಲ ಬದಲೇ ಅದ ನಾವು.
ಸರದ ಕೂತನಂದ್ರ ಏನ ಜಾಗ ಇಲ್ಲ, ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡ ತಿರುಗತೈತಿ ನಿನ್ನ ಪರಮಾತ್ಮ.
ಜಾಗಿಲ್ಲ. ಇಲ್ಲ. ಹೌದು ಹೌದಲ್ಲ.
ನನಗೇನು ಕೊಡ್ತಾನಿವ?
ಅಲ್ಲೇನು ಕೊಡ್ತಾನ?
ಕೊಡ್ತಾನ ಕೊಡ್ತಾನ ಅಂದಿ. ಕುಡಾವ 50 ಹೆಣ್ಣು ಕಮ್ಮಿ ಐತಿ ಅಂತ ವಾದ ಮಾಡ್ಲಕ್ಕ ಬಂದರಿ.
ಹೌದಲ್ಲ.
ಹೆಣ್ಣು ಸರ್ಕಾರ ಕಮ್ಮಿ ಇತ್ತಂದ್ರ ನಿಮ್ಮ ಪರಮಾತ್ಮ ನೆತ್ಯಾಗ ಯಾಕೆ ಇಟ್ಕೊಂಡನಕಿ ಜಾಗ ಯಾಕೆ ಕೊಟ್ಟನಲ್ಲಿ?
ಏ ಗಂಗಾನ ಜಡೆ ಒಳಗೆ ಇಟ್ಕೊಂಡಲ್ಲ.
ನೀವು ಹೆಂಗಸರ ಕಮ್ಮಿ ಇದೀರಿ ಅಂತೇಳಿ ಪಾದ ತೆಳಗಿಡ್ಬೇಕಾಗಿತ್ತಲ್ಲ, ನೆತ್ಯಾಗ ಜಾಗ ಕುಡ್ದೇನು ಕೊಳೆಂಬಿದ್ದಿತ್ತು?
ಇಲ್ಲ, ಹೆಚ್ಚಿನಾಗಿದ್ದ ನತ್ ಕೊಟ್ಟ ನಾವು.
ಹಂಗಿಲ್ಲದ.
ಹೆಂಗ?
ವಿಸ ಕುಡ್ದು ಕೂತಿದ ಹೊಂಟಿದ ನಾಲ್ಕು ಮಂದಿ ಹೆಗಲ ಮ್ಯಾಗ ಬೇಕಾಗೈತಿ ತಂಡಗ ಮಾಡ್ಲಕ್ಕ ಮ್ಯಾಲ.
ಹೌದು ಹೌದಲ್ಲ.
ನಮ್ಮ ಹೆಣ್ಮಕ್ಳ ಆಶೀರ್ವಾದ ನಿಮ್ಮ ಅಪ್ಪನ ತಲೆ ಮ್ಯಾಲ ಬೇಕು ನೋಡ.
ಸದಾಕಾಲ.
ಸದೋಕಾಲ ಕೂತ್ರ ನಿತ್ರ ಎದ್ರ ಬಿದ್ರ ಸತ್ರ ಉಂಡ್ರ ತಿಂದ್ರ ಆಕಿ ಬೇಕ.
ಬೇಕು ಬೇಕು ಬೇಕು.
ಆಕಿ ಇದ್ರನ ನಿನ್ನ ಜಲಮ ಉದ್ಧಾರ.
ಉದ್ಧಾರ.
ಸುಮ್ಮೊಂದು ಸಣ್ಣ ಉದಾಹರಣೆ ಹೇಳ್ತ ನಿನಗ.
ಹೇಳಿವ.
ಈಗ ನೋಡ್ರಿ, ನೀವು ಮನಿ ಒಳಗೆ ಯಾರೇ ತೀರ್ಕೊಂಡಿರಪ್ಪ ಅಂದ್ರ ಇವಂಗ್ ಗಂಡಿಗೆ ಮತ್ತು ಹೆಣ್ಣಿಗೆ ಬಾಳ ಫರಕ್ ಬೀಳ್ತದ್ರಿ ದಗದ.
ಏನ್ ಮಾಡ್ತಾರು? ಹೆಂಗ್ರಿ?
ಜರ್ ಕರ್ತ ಮನಿ ಒಳಗೆ ಯಾರೇ ತೀರಿ ಹೋಗಿದ್ರಂದ್ರ ಯಾವ ಇವ ಸುನ್ನಾಳ್ದವ ಕೊಲ್ಬ್ಯಾಡು ಈಗ ಲೋಕರ.
ಹೌದ್, ಸತ್ತಂದ್ರ ಬಾಳ ಮಂದಿ ಕೊಲಿಬೇಕತ್ತನು.
ಹಂಗ ಮಾಡಬೇಡ. ನೀ ಏನು ಗುಲಾಲ ಚೀಲ ತಗೊಂಡ ಗಂಟು ಬಿದ್ದದೇನು?
ಏ ಚಾಲೂನ ಐತ್ ನಮ್.
ಅದಕ್ಕ ಯಾರೇ ತೀರಿ ಹೋಗಿದ್ರಪ್ಪ ಅಂತಂದ್ರ ಇದ ಗಂಡ.
ಹಾ. ಹಾ. ಹೌದ್, ಇದ ಗಂಡ.
ಈ ಏನು ಸುನ್ನಾಳ ಗಂಡ ಬಂದತ್ಲೆ.
ಬಂದೈತಲ್ಲ ಮೂರು ಮಂದಿ.
ಈ ಗಂಡ ಹೆಂಗ?
ಹೆಂಗ?
ತಲಿ ಮ್ಯಾಲ ಒಂದು ಟಾವೆಲ್ ಹಾಕೊಂಡು ಎರಡು ಎರಡು ಮೊಳಕಾಲ ಪಟ್ಟ್ಯಾಗ ತನ್ನ ತಲಿ ಸೇರಿಸ್ಕೊಂಡು ಯಾವಾಗ ಎತ್ತತಾರೋ ಯಾವಾಗ ಹೊಟ್ಟೆ ಕೂಳು ಕುಡ್ತಾರ ಅಂತ ಕೂತಿರ್ತಾನ ನೀವು ಹೆಣದ ಮುಂದ.
ಸೇರ್ಸ್ಕೊಂಡು ಹೌದು ಹೌದಲ್ಲ.
ಇವು ಕುಂಡ್ರದಗದ.
ಹಾ, ಇವು ಕೊಂಡ್ರು.
ಆದ್ರೆ ಹೆಣ್ಮಗಳು ಹಂಗಲ್ಲ.
ಹೆಂಗ?
ನೀ ಕೆಟ್ಟ ಮಾಡಿದ್ರು ಚಲೋನ ತಳತೈತಿ.
ಹೌದ್.
ನೀ ಚಲೋ ಮಾಡಿದ್ರು ನಿಂದ ಕಿತ್ತಾಕಿ ನಿನ್ನ ಗದ್ದ ಹಿಡಿದು ನಿನ್ನ ಮಾರಿ ಹಿಡಿದು ನಿನ್ನ ಮೈ ಮುಟ್ಟಿ ನಿನ್ನ ಅಂದ ಚಂದ ಸಿಂಗಾರ ಮಾಡಿ ಹೆಣ್ಣಿನಿಂದ ಹೆಣ ಸಿಂಗಾರ ಆಗ್ತೈತಿ.
ಹೌದವ.
ನಿನ್ನಿಂದ ಆಗಂಗಿಲ್ಲ.
ಇಲ್ಲ.
ನೀ ಗ್ವಾಡಿ ಕೂತಿ ಅಂದ್ರ ನಿನ್ನ ಸಿಂಗಾರ ಮಾಡಕಿನು ನಾನ.
ಹೌದು ಹೌದಲ್ಲ.
ಮತ್ತ ಹೋದ ನಿಮ್ಮನ್ನ ಮೂರು ಮಳ ಮಣ್ಣಾಗಿಟ್ಟು ಬಳಕಿ ಕರ್ಕೊಳ್ಳುವಂತ ಮಣ್ಣು ಐತಿ, ಮಣ್ಣು ಹೆಣ್ಣ.
ಆ ಮಣ್ಣು ಎಲ್ಲ ಹೆಣ್ಣಲ್ಲ.
ನೀ ಎಲ್ಲಿ ಹೋದ್ರು ನಾ ಬೇಕ ನೋಡ.
ಹೌದು ಹೌದ.
ಮೂರು ಮಳ ಮಣ್ಣು ಈಗ ಏನು ಹೆಣ್ಣು ಐತ್ಲ ಇದ.
ಐತಲ್ಲ.
ಬಾಳ ಗಂಡ ದೊಡ್ಡದ ಗಂಡ ದೊಡ್ಡದ ಅಂತ ಹೇಳತ್ತೀರಿ.
ಆ ಹೇಳ್ತಲ್ಲ.
ಗಂಡ ಸರ್ಕಾರ ದೊಡ್ಡದಿತ್ತಂದ್ರ ನಾಳೆ ಹೊತ್ತು ಮುಣಗುತಕ್ಕ ನೀವು ಮೂರು ಮಂದಿಗೆ ಗಂಡ ಹಾಡೋರಿಗೆ ಒಂದು ವಾರ್ನಿಂಗ್.
ಹಾ. ಏನ್ ಮಾಡ್ಬೇಕು ಇವ? ಹ್ಯಾಂಗ ತಂಗಿ?
ಇದು ಭೂಮಿ ಅಂದ್ರೆ ಹೆಣ್ಣೈತಿ, ಇದ್ರ ಮ್ಯಾಲ ನಿಂದ್ರಂಗಿಲ್ಲ ನೀವು ಮೂರು ಮಂದಿ.
ಐತಲ್ಲ. ಮತ್ತೇನ ಅಂತರ ನಿಂದ್ರತ್ರ?
ಗಜ ನಿತ್ತ ಹಾಡಿಕೆ ಮಾಡ್ರಿ, ಇದನ್ನ ಬಿಟ್ಟು ಅಂತರ್ ನಿತ್ತ ಹಾಡಿಕೆ ಮಾಡ್ರಿ ಅಂದ್ರ ಅಪ್ಪನ ಬೆಳಕು ತಿಳಿತೈತಿ.
ಏನೋ ಮೂರು ಮಂದಿಗೆ ತಲೆ ತಳಕ್ ಮಾಡಿ ಮ್ಯಾಲ ಕಾಲ್ ಮಾಡಿ ಜೋತಾಡ್ರತ್ರೆ.
ನಾ ಹಂಗೆ ಹೇಳತ್ತಿಲ್ಲೋ, ಅಂತರ್ ನಿತ್ತ ಮಾಡ್ರಿ ಹಾಡಿಕೆ ಅಲ್ಲತ್ತೀನಿ, ಭೂಮಿಗೆ ಟಚ್ ಆಗಂಗಿಲ್ಲ.
ಮತ್ ಹೆಂಗ? ಬರೀ ಅಂತರ ಮಾಡ್ರತ್ರೆ.
ಭೂಮಿ ಅಂದ್ರೆ ಹೆಣ್ಣೈತಿ, ಇವತ್ತ ಹೆಣ್ಣು ಬೇಡ ತೆಗೆದೋಗಿಲಕ್ಕ ಬಂದಿ, ಅಂತರ್ ನಿತ್ತ ಹಾಡಿಕೆ ಮಾಡಿ ತೋರ್ಸ, ಬರಂಗಿಲ್ಲ.
ಏ ಹೆಂಗ? ಹೌದಲ್ಲ. ಮಾಡಪ್ಪ ನೋಡೋಣ ಮೂರು ಮಂದಿ. ಬರುದಿಲ್ಲ ಬರುದಿಲ್ಲ.
ಕೆಲಸ ಬಿರಿ.
ಬೇಕ.
ನೀನೇ ದೇವರಂತ ಯಾರ ಅರಿತ,
ಅರಿತಾರೋ ಹೌದುವ.
ಏ ದೇವರನ್ನು ಮಾತ ಬ್ಯಾರೈತಿ, ಏ ದೇವರಿದ್ದರ ದೇವಿನ ರಾತ್ರಿ ಹಗಲಿ ಹೆಂಗ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ.
ದೇವಿನ ಕಾರಕನಿ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನ ಉಣತೈತಿ, ಹೆಂಗ ಹಾಗೆ ಆಗ ಹಾಗೆ ಆಗ
ಏ ದೇವರಿದ್ದರ ದೇವಿನ ರಾತ್ರಿ ಹಗಲಿ ಹೆಂಗ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ.
ಕಾರ್ಖಾನೆ ರಾತ್ರಿ ಏನು ಉಣತೈತಿ, ಹೆಂಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರಿದ್ದರ ಇರ್ಬೇಕು
ಇರ್ಬೇಕು ಅಂದ ಮೂಲ್ಯಾಗ ಮೂಲ್ಯಾಗ ಇರ್ಬೇಕ ಮೂಲ್ಯಾಗ
ನಿಮ್ಮ ಹರದಾಸರ ಕೋಲ್ಯಾಗ.
ಕೋಲ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರ ಹೊರಗ್ಯಾಕ ಬಂದು
ಬಂದು ಎಂತ ತೋಟ್ಯಾಗ ತೋಟ್ಯಾಗ ಬಂದೆ ತೋಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ,
ಪಾಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ. ಏನತ್ರಿವ?
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ
ಯಾರು ಕುಡ್ದಾರ ತೆಂಗಿನ ಬಟ್ಟ್ಯಾಗ ಬಂದ ಹೇಳ್ತಾನೋ.
ಶಾನೆ ಅದಾರಿ.
ಏನ್ ಇವನ ಕುಡ್ದಾನು?
ಹಾ,
ಇವನಂತ ಒಬ್ಬ ಯಾವ್ರೆ ಕುಡ್ದಾನು ತೆಂಗಿನ ಬಟ್ಟ್ಯಾಗ?
ಕುಡದಾಗನ ಕವಿಗಳು ಮಾಡಿಡ್ಬೇಕಾಗ್ತತಿ, ಹಂಗ ಮಾಡ್ಲಕ್ ಬರಂಗಿಲ್ಲ.
ಹೌದು ಹೌದು, ಕಂಡು ಹಿಡ್ದ ಮಾಡ್ಯಾರ ಅವ್ರು ನೋಡು, ನೀವೇನ್ ಹೇಳ್ತಾನ.
ಹಾ ನಡಿಲಿ.
ಹಾ,
ಏ ನನಗ ಕೋನ ಎಲ್ಲೋ ನಿಮ್ಮ ದೇವರ ನನಗ,
ನಿಮ್ಮ ದೇವರ ನನಗ ಕೋನ ಎಲ್ಲ ನಿಮ್ಮ ದೇವರ.
ತೆಗಿದನ ಮೊದಲು ವಾಜಾಗೈತಿ.
ತೆಗಿತಮ್ಮ ಅದ.
ನನಗ ಕೋನ ಎಲ್ಲೋ ನಿಮ್ಮ ದೇವ
ನಿಮ್ಮ ದೇವರ ಹೌದುವ.
ಯಾವಲ್ಲೇ ಇರ್ತಾನ
ಆ ಚೋರ ಯಾವ ಬಡನ ಮಗ ಹಡದನ ಬಳಿ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ ಅಜ್ಜನ ಹೆಸರ ಮೂತ್ಯನ ಹೆಸರ ಮೊಮ್ಮಗನ ಹೆಸರ.
ಹಾಗೆ.
ದೇವ್ರನ್ನು ಸ್ವಾರಸ್ಯ ಮಾರ್ಗದ
ಏನಾಯ್ತವಾ?
ಏ ಪೂರ್ಣ ಭಾವ ಯಾವ
ಯಾವ ಹೇಳ್ಯಾನ?
ಏ ದೇವರಿದ್ದ ನಮಗೇನ ಸ್ವಾರ್ಥಕ ಗೆಳತಾನ ನಾಳೆ ಚಾತ್ಯಾನ ಆಗಿ.
ಏನ ದ್ವಾರಕ ದೇವ ಧೈರ್ಯ ಗುಡ ಗೆಳತ ಹಾಗೆ ಆಗ ಹಾಗೆ ಆಗ.
ಏ ದೇವರಿದ್ದ ನಮಗೇನ ಸ್ವಾರ್ಥಕ ಗೆಳತಾನ ನಾಳೆ ಚಾತ್ಯಾನ.
ದೇವ ಧೈರ್ಯ ಗುಡ ಗೆಳತ ನಾಳೆ ಚಂದ ಹಾಗೆ ಆಗ ಹಾಗೆ ಆಗ.
ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ, ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ, ಯಾರ ಮ್ಯಾಲ.
ಯಾರ ಮ್ಯಾಲ ಇರತಾನೋ ಅವನು, ಯಾರ ಮ್ಯಾಲ ಇರತಾನೋ, ಯಾರ ಮ್ಯಾಲ ಇರತಾನೋ,
ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನ
ಯಾರ ಮೇಲೆ ಇರತಾನೋ. ಹೌದು.
ಏ ತಿಳಿಸಿ ಹೇಳಬೇಕಪ್ಪ ನೀನ.
ಬೇಗ ಬನೇನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲ, ದೇವರ ವಿಶ್ವಾಸ, ಈ ಗಂಡ ಹಾಡೋರ್ ವಿಶ್ವಾಸ, ಈ ಸುನ್ನಾಳದವ್ರ ವಿಶ್ವಾಸ, ಇವರ ಮೂರು ಮಂದಿ ವಿಶ್ವಾಸ.
ನಮಗವಿಲ್ಲದ ದೇವರ ವಿಶ್ವಾಸ ನಮಗೆ, ಈ ಗಂಡ ಹಾಡೋರ್ ವಿಶ್ವಾಸ ನಮಗೆ, ಈ ಸುಲದವರ ವಿಶ್ವಾಸ ನಮಗೇನ ನಮಗೇನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ,
ನಮಗವೆಲ್ಲರ ದೇವರ ವಿಶ್ವಾಸ ನಮಗೇನ
ಈ ಗಂಡ ಹಾಡೋರ್ ವಿಶ್ವಾಸ.
ನಮಗೇನ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಹಚ್ಚಿಕೊಂಡ ಗೊಂತಿ ಕೇಳಕೊಂತ ಹಚ್ಚಿಕೊಂಡ ಗೊಂತಿ
ಬಳಿ ಸರಸಿ ಬಡದೇವ ನಿಮ್ಮ ನ್ಯಾತಿಯ.
ನಿಮ್ಮ ಗಾಗೆ ಆಗ ಗಾಗೆ ಆಗ.
ನಿನ್ನ ದೇವರ ಬೆಳಕ ಬಾಳ
ಹೇಳತೀವಿ ವಾತಿ ಹೇಳತೀವಿ ವಾತಿ
ಕೆಳಯತ್ತೆ
ಬಾಳ ದಿಮಾಕ ಮಾಡಿ ಮಾಡಿ ಸಾತಿಯ. ಕಂದ ಕಾಶಿ ಮನ ಅನಂತ ವಂದನೆಗ
ವಂದನೆಗಳು. ಹೌದುವಾ.
ಸವಾಲ್ ಮಾಡಿ ನಿನ್ನ ಕೇಳ.
ಕೇಳ್ಯಾರ ಯಾವ ಬಾಡನ ಮಗ ಹಡದಾನವರಿ ಹೇಳ ಅವರ ತಾಯಿ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಅವನಿಗೆ ಅವನ ತಾಯಿ ತಂದೆ ಹೆಸರ, ಹೆಸರ, ಮುತ್ಯನ ಹೆಸರ, ಮಗನ ಹೆಸರ, ಹಾಗೆ ಆಗ ಹಾಗೆ ಆಗ ಹಾಗೆ.
ಮತ್ತೇನ್ ಹೇಳ್ಯಾರಿಪ್ಪ?
ಮತ್ತೇನ್ ಹೇಳ್ಯಾನ ನೋಡ್ರಿ, ಖ್ಯಾಲಿ ಒಂದ್ ಹಾಡೆ ಅಲ್ಲ.
ಬಾಗಜ ವದನ ಸದಾ ನಿನ್ನ ಜ್ಞಾನ, ಕಾಯಿ ಕರ್ಪೂರ ಊದಿನ ಹೊಯ್ಗೆ ಕರಿಕಿ ಕಣ್ಣಿಗಿಲ್ಲದ ಹೂವ ನಿನಗಾಗಿ, ಕಪ್ರ ಜ್ಯೋತಿ ತುಪ್ಪದ ದೀಪ ಬೆಳಗುವೆ ಬಾರೋ ಅಂತ ಹೇಳತ್ಯಾರ.
ಹೌದೇವ? ಹೇಳ್ತಾನ ಹೇಳ್ತಾನ ತಂಗಿ.
ಅಂದ್ರ ವಾದ್ರೆ ನಡಿಸ್ಯಾರಿ ಶಿವಶಕ್ತಿದ ಗಂಡ ಹೆಂಡತಿ ಜಗಳ ಗಂಧ ತೀಡ್ದಂಗತ್ರಿ ಅಂತ.
ಹಾ, ತೀಡ್ದಂಗತ್ತ.
ಅದ್ರೊಳಗ ಇವನ ಜಗಳ ಬೇರೆ ಹತ್ರ. ಅವ್ರೊಂದು ಮಾತು ಹೇಳಿದ್ರಿ ಶುರುವಾತಿಗೆದ್ದ ಸೂರ್ಯನ ಮಾಸ್ತರು,
ಯಾವ ನಮ್ಮ ಸೂರ್ಯನ ಮಾಸ್ತರ್ ಏನ್ ಹೇಳ್ತಾನು?
ಇವ್ರ ತಿಂಡಿ ಜಗಳದಾವತ್ರಿಪ್ಪ.
ಇವು ತಿಂಡಿ ಜಗಳ ಈ ಕಡೆ ತಂದ ತಿಂಡಿ ಇಲ್ಲ,
ನೋಡಪ್ಪ, ನಿನ್ನ ಸಂಗಟೆ ನಾವು ಪಾರ್ಟಿ ಕಟ್ಲಕ್ ಬಂದಿಲ್ಲ. ತಿಂಡಿ ಜಗಳಾತು, ಅದು ಉಂಡಿ ಜಗಳಾತು, ಹಿಂದ ಇದೆಲ್ಲ ನನಗೆ ಬೇಕಾಗಿಲ್ಲ.
ಇದನ್ನು ಬೇಕಾಗಿಲ್ಲ ನಮಗೆ.
ನಿನಗೆ ಏನ ಮಾಡ್ಕೊಳ್ಳೋದೈತಿಲೆ?
ಹಾ
6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ತುಗಳ, ಅಗಮ ನಿಗಮ, ರಾಮಾಯಣಿ, ಮಹಾಭಾರತ, ಆಧ್ಯಾತ್ಮಿಕ ಪಂಚೀಕರಣಿ ಏನ್ರಿ ಬಡದ್ಯಾಡ ವಿದ್ಯೆ ಬಡದ್ಯಾಡ.
ಹಾ, ಬರ್ದ್ಯಾಳ.
ಬಿಟ್ಟುಕೊಟ್ ನಮ್ಮ ತಿಂಡಿ ಜಗಳದವ್ರಿ, ನಾವು ಬಡ್ಡಿ ಕೊಡ್ಲಿ ತೊಗೊಂಡ್ ಬಡ್ದ್ಯಾಡವ್ರದಿ. ಹಾ, ಆ ಕೆಲಸದವ್ರು ನಾವಲ್ಲ.
ಏ ಎಲ್ಲರಿ ಹರ್ಕೊಂಡು ಹಾದಿ.
ಅದಕ್ಕೆ ಇರ್ಲಿ.
ಹಾ, ಬಾಳ ಗಟ್ಟಿ ಹಿಡ್ದು ಮಾತಾಡ.
ಈಗೇನ್ ಹೇಳತ್ಯಾರು?
ಹೋ, ಏನಂತ ತಂಗಿ?
ಗಣಪತಿ ಸ್ತೋತ್ರ ಮಾಡ್ಲತ್ಯಾರ.
ಮಾಡಲ್ಲ.
ಭಾಳ ಏನ ಕೇಳಂಗಿಲ್ರಿಪ್ಪ.
ಏ ಕೇಳ್ರ, ಏನ್ ಕೇಳಿದೆಲ್ಲ ಹೇಳ್ತಾನವ.
ಗಣಪತಿ ಸ್ತೋತ್ರ ಮಾಡ್ಲಕ್ ಬಂದಾರೆ ಅಂದ್ರ ಗಣಪತಿಯನ ಅವನ ಮಗನೋ ಏನ ಅಪ್ಪನ ಮಗನೋ ಇಟ್ಟಾಗಬೇಕು ಬಿಡುಗಡೆ.
ಹಾ, ಬಂದಾರಲ್ಲ ಮೂರು ಮಂದಿ. ಆ ಗಣಪತಿ ಏನು ಅವನ ಮಗನೋ ಏನು ಅಪ್ಪನ ಮಗನೋ?
ಅಪ್ಪನ ಮಗ ಜರ್ಕರ್ ಅದಾನ ಅಂದಿರಿ ಅಂದ್ರ ತಿಥಿ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ವಾರ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ಅವನ ಜನ್ಮದ ಹೆಸರು ಏನ್ ಇಟ್ಟಿದ್ದ, ಹುಟ್ಟಿದ್ದ ಯಾವ ಊರ, ಯಾವ ವಾರದಾಗ?
ಹಾ, ಹೌದು ಹೌದಲ್ಲ. ಆ ಎಲ್ಲಿ ಗಣಪತಿನ ಮೊದಲು ಕುಣಿಸಿದ್ರು ಈ ಗಣಪತಿ.
ಹಾ, ಏನ ಅಪ್ಪ ಹುಟ್ಟ ಅಪ್ಪನ ತಯಾರು ಮಾಡ್ಯಾನ ಅಂದ್ಯಂದ್ರ ಇಲ್ರಿ, ಅವ್ವ ತಯಾರು ಮಾಡ್ಯಾಳ ಅಂದಿ ಸುಮ್ಮ ಮಗ ಆಗಿ ನನ್ನ ಹಿಂಬಾಲ ಬೆನ್ನತ್ತು ಸೆರಿಗಿನ್ಯಾಗ ಮುಚ್ಚಿಟ್ಕೊಂಡು ನಿನ್ನ ಮೆಟ್ಟಿಗಸ್ತಾನ.
ಹೌದ್. ಹಾ, ಹೌದು ಹೌದಲ್ಲ.
ಮತ್ತ ಅಪ್ಪ ಅಂತೇಳಿ ನನ್ನ ಸಂಗಟ ವಾದ ಹಚ್ಚಿದಿ, ವಾರ, ನಕ್ಷತ್ರ, ದಿನಾಂಕ, ತಿಥಿ, ಇಸ್ವಿ ಸಮೇತ ಹೇಳ್ಬೇಕ.
ಹಾ ಹೌದು, ಹೇಳಬೇಕು.
ಮೈ ನೋಡ್ರಿ ನೀವ, ಈ ಗಂಡ ದೇವ್ರೆಲ್ಲ ಹೆಂಗ ಗಂಡ ಹೆಣ್ಣ ದೇವ್ರ ಕಮ್ಮಿ ಅತ್ತ, ಗಂಡ ದೇವ್ರ ದೊಡ್ಡ ಅಂತ ಹೇಳತ್ಯಾರ.
ಏನು ಹೆಂಗ ತಂಗಿ? ಆ ಹೇಳ್ಯಾರಲ್ಲ ದೊಡ್ಡ ತಂದ.
ಗಂಡ ದೇವ್ರ ದೊಡ್ಡ ಅಂತ ಹೇಳಿದಿ.
ಹಾ,
ನಮ್ಮ ಹೆಣ್ಣ ದೇವ್ರ ಸವಾರಿ ಬರ್ಬೇಕಾದ್ರೆ ಹೆಂಗ ಬರ್ತತ್ರಿ?
ಹೆಂಗ ಬರ್ತೈತಿ ತಂಗಿ?
ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವ್ರ ಎಲ್ಲ ಬರಬೇಕಾದ್ರ ಹುಲಿ ಮ್ಯಾಲ ಕೂತ ಬರ್ತಾವ.
ಯಾರು ಆದ್ರೂ ಹೌದು ಹೌದು, ನಕ್ಕೊತ್ತ.
ಅಗದಿ ಹುಲಿ ಮ್ಯಾಲ ವಕ್ರ ಮುಖ ನಕ್ರ ಹೊಳಿತಿತ್ತ ಹಂಗ ವಕ್ರ ಮುಖ ಇಟ್ಕೊಂಡು ಕೈಯಾಗ ತಲವಾರ್ ಹಿಡ್ಕೊಂಡು ಹುಲಿ ಮ್ಯಾಲ ಕೂತ ಬರ್ತಾವ.
ಹೌದು ಹೌದು. ಹೌದವ.
ಇವ್ರ ಗಂಡ ದೇವ್ರು ದೊಡ್ಡದಾವಲ್ಲ ಇವು.
ಆ ಇವ್ರು ಹೆಂಗ?
ಬರೇ ಒಂದ್ ಸಣ್ಣದ ಗುದ್ನ್ಯಾಗ ಹೋಗು ಇಲಿ ಮ್ಯಾಲ ಬರ್ತಾವ ಇವು.
ಕರಿಮೋತಿದ ಇಲಿ.
ನಮ್ಮ ಹೆಣ್ಣು ದೇವ್ರು ಹುಲಿ ಮ್ಯಾಲ, ನಿಮ್ಮ ಗಂಡ ದೇವ್ರು ಇಲಿ ಮ್ಯಾಲ ಯಾಕೆ ಬರ್ತತಿ?
ಹೌದ. ಇಲಿ ಮ್ಯಾಲ, ಇಲಿ ಮ್ಯಾಲ, ಇಲಿ
ಅಲ್ಲಿಗೆ ಇಲ್ಲಿಗೆ ಡೊಳ್ಳೆಡಿಗೆ ಬಿಟ್ಟುಕೊಂಡು ಕೂತಾನ, ಹೊಟ್ಟಿ ಒಂದು ಆನಿ ಮ್ಯಾಲ್ರೆ ಬರ್ಬೇಕಾಗಿತ್ತಲ್ಲ.
ಬರ್ಬೇಕಾಗಿತ್ತಲ್ಲ.
ಯಾಕ?
ಎದ್ರ ಸಂಬಂಧ?
ಇದೊಂದ್ರಿ.
ಮತ್ತೇನ್ರಿ?
ನಮ್ಮ ಎಲ್ಲಾ ದೇವ್ರು ಇದರ ಬದ್ರ ಭೇಟಿ ಕೊಡ್ಬೇಕಾದ್ರ ನಕ್ಕೋತ ಕೆಲ್ಕೋತ ಭೇಟಿ ಕೊಡ್ತಾವ.
ಹೌದಲ್ಲ ತಂಗಿ.
ನಮ್ಮ ಹೆಣ್ಣು ದೇವ್ರ.
ನಮ್ಮದು ಹೆಣ್ಣು ದೇವ್ರು.
ಇವ್ರ ಗಂಡ ದೇವ್ರ ಹಂಗಲ್ರಿ.
ಇವ್ರು ಹೆಂಗ?
ಇವ್ ಸುನ್ನಾಳ ದೇವ್ರ ಹೆಂಗ?
ಹೆಂಗ್ಯವ?
ನೋಡ್ರಿ, ಗಣಪತಿನ ಕುಣಿಸಿದ ಬಳಕ ಗಣಪತಿ ನೀರ್ನ್ಯಾಗ ಒಗಿಲಾಕ ಒಯ್ತಾರ.
ಹ. ಹೌದು ಹೌದು, ಒಯ್ತಾರಲ್ಲ.
ಗಣಪತಿ ನೀರ್ನ್ಯಾಗ ಒಗಿಲಾಕ ಒಯ್ಯುವಂತ ಟೈಮ್ ಅದೊಳಗ ಆ ಕಡೆದ ಬುಟ್ಟ್ಯಾಗ ಅಗಸಿ ಒಳಗ ಜೋಕುಮಾರ್ ಬರ್ತಿರ್ತಾನ.
ಏನಾತು? ಹಾ, ಬರ್ತಾರಲ್ಲ ಜೋಕುಮಾರ.
ಗಣಪತಿನ ಹೊತ್ಕೊಂಡಂತ ಹಿರಿಯ ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರೆ ಇಂತಾರ ಹಿರಿಯರು?
ಹಿರಿಯರತ್ತಾರ, ಏ ತಮ್ಮ, ಅಗಸ್ಯಾಗ ಬುಟ್ಟ್ಯಾಗ ಕುತ್ಕೊಂಡ ಜೋಕುಮಾರ್ ಬರ್ಲತ್ತೇನ್ರಿ.
ಏನಂತ? ಹಾ. ಹೌದಲ್ಲ.
ಅವನ ನೆದರ್ ಎಲ್ರೆ ಗಣಪತಿ ಮ್ಯಾಲ ಬಿದ್ದಿಗಿದ್ದಿತ್ತ.
ಎದ್ದಿತ್ತ.
ಗಣಪತಿ ಮೋತಿ ಮುಚ್ಚ್ರಿ ಅಂತ ಹೇಳ್ತಾರ.
ಹೌದು, ಹಿರಿಯರು ಹೇಳ್ತಾರಲ್ಲ.
ಯಾಕ?
ಯಾಕ?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ, ಅವ್ರನ್ನ ಬೆಳೆಸ್ಲಕ್ಕ ಬಂದಾನ ಈ ಸುನ್ನಾಳದ ಇವನು ಒಂದು ಗಂಡ ದೇವ್ರ.
ಗಂಡ ದೇವ್ರ. ಗಂಡ ದೇವ್ರಲ್ಲ ಇವು. ಏ, ಮೂರು ಮಂದಿ ಗಂಡ ದೇವ್ರು ಅದು.
ಹಾ, ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದಾಡ್ಯಾರೋ, ಇಬ್ಬರಿಗೆ ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ.
ಹೌದು ಹೌದು. ಹೌದು. ಯಾಕಾಗುದಿಲ್ಲ ಪ್ರಥಮದಲ್ಲಿ?
ಇನ್ನೊಂದ್ರಿ.
ಮತ್ತೇನಾಯ್ತು?
ನೋಡ್ರಿ, ಗಣಪತಿ ಮುಂದ ಹಣ್ಣ ಹಂಪ್ಲ ಮೋದಕ ಎಲ್ಲಾ ತರ ಚೀಸ್ ಇಡ್ತಾರ.
ಏ, ಇಡ್ತಾರ.
ಎಲ್ಲಾ ತರ ಚೀಸ್ ಇಡ್ಲಕ್ಕಾಗಿನೂ ಇನ್ನೂ ಒಂದು ಚೀಸ್ ಇಡ್ತಾರ.
ಯಾವುದು?
ಒಂದು ಉತ್ತರಾಣಿ ಮತ್ತು ಒಂದು ಕರಿಕಿ.
ಹಾ.
ವಿಶೇಷ ನಮ್ಮ ಕಡೆ ಕರಿಕಿ ಕತ್ತಿಗಳು ತಿತ್ತಾವ್ರಿ.
ಹಾ, ಈ ಕರಿಗೆ.
ಕರಿಕಿ ಕತ್ತಿಗಳು ಮೇಯ್ತಾವ.
ಹೌದಲ್ಲ.
ನಿಮ್ಮ ಗಣಪತಿ ಮುಂದ ಉತ್ತರಾಣಿ ಕರಿಕಿ ಏನ್ ಕಾರಣಕ್ಕೆ ಇಡ್ತಾರ?
ಅದ್ರ ಸಂಬಂಧ ಇಡ್ತಾರ.
ಶಾನೆ ಅದಾರಿ.
ಶಣೆ ಅದಲ್ಲ.
ಸಣ್ಣದ ಒಂದು ಕ್ಯಾಲಿ ಒಂದು ಕೊಟ್ಟು ಬಿಡ್ರಿ.
ಏ, ಕೊಡ್ರಿ ಹೋಲಿ. ಹಾ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟಿ.
ಹೌದ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ.
ದೇವಿ ದೇವಿ
ದೇವ ದೇವತನ ಕಾಪಾಡಿದೈತ್ಯರ ಹಿಂಡ ಹುರದ ಭೇಟಿ.
ದೇವತನ ಹೆಂಡ ಹೊರದ ಭೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನ ಕಪಾದೇಟಿ.
ಅವತಾರ ದ್ವಾಟಿ
ದೇವಿ
ದೇವಿ ಅವತಾರ ದ್ವಾಟಿ
ತಾಯಿ ಭವನ ಕಪಾದೇಟಿ. ದೇವ ದೇವತರ ಕಾಪಾಡಿದೈತೆ ಹೆಂಡ ಹೊರದ ಭೇಟಿ.
ದೇವ ದೇವ ಜನ ಕಾಪಾಡಿದೈತ
ಆ ಹ
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ. ದೇವ ದೇವತನ ಕಾಪಾಡಿದೈತ್ಯರ ಹಿಂಡ ಹುರದ.
ಭೇಟಿ. ದೇವಿ ದೇವಾವತಾರ ತ್ವಾಟಿ ತಾಯಿಯ ಭವನ ಕಪಾದೇಟಿ.
ಅವತಾರ ದ್ವಾಟಿ
ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನ ಕಪಾದೇಟಿ.
ದೇವಿ ಅವತಾರ ದ್ವಾಟಿ
ದೇವ ದೇವ ತರಕ ಪಡಿದೈತ ಹೆಂಡ ಹೊರದ ಭೇಟಿ. ಆ
ರಂಬಕದಂಬರಿಗೆ ಪಾತಾಳ ಕಾಟಿ, ಕೊಂಬಿಗೆ ಕಂಟಕರ ಕೊಂಬ ಮುರದಿಟ್ಟಿ. ರಂಬಕದಂಬರಿಗೆ ಪಾತಾಳ
ಕಾಟಿ,
ಕೊಂಬಿಗೆ ಕಂಟಕರ ಕೊಂಬ ಮುರದಿ.
ಭೇಟಿ.
ಅಂಬೆ ಶಾಂಭವಿ ರಂಬೆ ಶಾಕಾಂಬರಿ, ಅಂಬೆ ಶಾಂಭವಿ ರಂಬೆ ಶಾಕಾಂಬರಿ, ಜಂಬ ನಿನ್ನ ಮುಂದ ನಡೆಯುವುದಿಲ್ಲ ದಾಟಿ.
ನಡೆಯೋದಿಲ್ಲ ದೇವಿ ದೇವಿ ಅವತಾರ ತೊಟ್ಟಿ, ತಾಯಿಯ ಭವನಕ ಬಾದೇಟಿ. ದೇವಿ
ದೇವಿ ಅವತಾರ ತೊಟ್ಟಿ,
ತಾಯಿಯ ಭವನಕ ಬಾದೇಟಿ. ದೇವ ದೇವ ತರಕ ಪಾಡಿದೈತ ಹೆಂಡ ಹೊರದ ಭೇಟಿ. ಆ
ದೇವಿ ದಿವ್ಯಾವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ದೇವಿ ದಿವ್ಯಾವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ದೇವ ದೇವ ತರ್ನ ಕಾಪಾಡಿದೈತ್ಯರ ಹಿಂಡ
ಹೊರದ ಭೇಟಿ. ದೇವಿ
ದೇವಿ ಅವತಾರ ತೊಟ್ಟಿ,
ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ
ಅವತಾರ ತೊಟ್ಟಿ,
ತಾಯಿಯ ಭವನಕ ಬಾದೇಟಿ. ದೇವ ದೇವ ತರಕ ಪಾಡಿದೈತ ಹೆಂಡ ಹೊರದ ಭೇಟಿ. ಆ
ರಾಜ ರಾಜದಿಗಳ ಗೋಳೆ ಕಟ್ಟಿ ವಿಜಯ ಗಳಿಸದೆ ಹೊತ್ತು ಹೋದ್ರೋರಾಗ.
ಗಟಿ.
ರಾಜ ರಾಜದಿಗಳ ಗೋಳೆ
ಕಾಟಿ.
ವಿಜಯ ಗಳಿಸದೆ ಹೊತ್ತು ಹೋದ್ರೋರಾಗ.
ಗಟಿ.
ರಾಜ ರಾಜೇಶ್ವರಿಯೇ ಸಜನಿ ಸರ್ವೇಶ್ವರಿ, ರಾಜ ರಾಜೇಶ್ವರಿಯೇ ಸಜನಿ ಸರ್ವೇಶ್ವರಿ, ಮುಜಗ ಪಾಲಿಸದೆ ಜನನಿ ಜೀವ ಕ್ವಾಟಿ.
ದೇವಿ ದೇವಿ
ಅವತಾರ ತೊಟ್ಟಿ, ತಾಯಿ ಭವನಕ ಪಾದಿಟ್ಟಿ. ದೇವಿ ಅವತಾರ ತೊಟ್ಟಿ, ತಾಯಿ ಭವನಕ ಪಾದಿಟ್ಟಿ.
ದೇವ
ದೇವ ಚರಕ ಪಡಿದೈತಣ ಹಿಂಗ ಉರದ ಭೇಟಿ.
ಆ ಏ ತಂಗಿ, ನನ್ ದಗದನ ಹಂಗೈತಿ.
ನೀ ಒಮ್ಮೆ ಅವ್ರಿಗೆ ಗಾಬರಿ ಹಾಕಬೇಡ. ಯಾಕ ಮೈಮ್ಯಾಗ ಹೋಗುದು?
ಏ ಮೈ ಮ್ಯಾಲ ಹೋಗುದು ಚಟ ಐತಿ ನನಗೆ. ಹ್ಞೂ, ರಾತ್ರಿ ಆಗಲ್ ಕೂಡೆ. ಹ್ಞೂ.
ಇಲ್ಲ, ಹಂಗ ಮಾಡಬೇಡ. ಯಾಕಂದ್ರ ಪಾಪ ಅವರು ಹೊಸವಾಗಿ ಬಂದಾರ ಈ ಗ್ರಾಮಕ್ಕ.
ಹಾ. ಏ ಬಂದಾರ ಬಂದಾರಲ್ಲ ತಂಗಿ.
ಹೊಸವಾಗಿ ಬಂದಾರಂದ್ರ ಅವ್ರೇನ್ ಹೆಬ್ಬಟ್ಟು ಜಿಪ್ಪಂಗಿಲ್ಲ ಅವರು. ನೋಡು, ಹಾವ ಎಟ್ಟ ಸಣ್ಣದೈತಿ ಅಂದ್ರೆ ವಿಸ ಕಾರ್ಲಾರ್ದ ಬಿಟ್ಟಿತ್ತೇನ?
ಏ ಇರುದಲ್ಲ ಅದು.
ಅದ ಸಣ್ಣ ಕಿರುಬಳಟ್ಟ ಇರ್ಲಿ ಮತ್ತು ದೊಡ್ಡದ ಇರ್ಲಿ, ವಿಸ ಕಾರುದ.
ಏ ವಿಸಾಲ ಅಲ್ಲ ತಂಗಿ. ಹೌದು ಹೌದು.
ಇವತ್ತು ನೀ ನನ್ನ ವೈರಿನ ನಾಳೆ ಹೊತ್ತು ಮುಣಗುತಕ.
ಏ ಕರೆ ಐತಿ.
ಕಾಕ ಇದ್ರ ಮನ್ಯಾಗ ನೋಡಿ ನೀ ಇಲ್ಲಿಲ್ಲ.
ಏ ಸಾಚಾ ಅಲ್ಲಿ ಇರ್ಲಿ, ಅದ ಈ ಕಡೆ ಬೇಕಾಗಿಲ್ಲ.
ಸಾಚ ಸಾಚನೋ ಚಾಚನೋ?
ಹ್ಞೂ, ಚಾಚಾನಾತು ಮೇಲೆ ಸಾಚಾನು ಆತು.
ನೀವು ಆ ಪಾಠಕ್ಕೆ ಹೋಗಿ ಗಂಟು ಬೀಳ್ಬೇಡ್ರಿ ಇಟ್ಟ.
ಹಿಂಗ ಹಿಂಗತ್ರಿ.
ಹಾ.
ನಡೀಲಿ. ಹಾ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿ ಆ ದೇವ ದೇವ ತನ ಕಾಪಾಡಿದೈತ್ಯರ ಹಿಂಡ.
ಪಾದೇಟಿ. ಹೆಂಡ ಹೊರ ಭೇಟಿ. ದೇವಿ ದೇವಿ
ಅವತಾರ ತ್ವಾಟಿ
ತಾಯಿ ಭವನಕ ಬಾದೇಟಿ. ದೇವಿ
ದೇವಿ ಅವತಾರ ತ್ವಾಟಿ
ತಾಯಿ ಭವನಕ ಬಾದೇಟಿ. ದೇವ ದೇವ ತನ ಕಾಪಾಡಿದೈತೆ ಹೆಂಡ ಹೊರದ ಭೇಟಿ. ಆ.
ಅರಿವಿಲೆ ನಡಿದವಂಗ ಐಶ್ವರ್ಯ ಕ್ವಾಟಿ, ಪರಮ ಭಾವಿಕ ಭಕ್ತರ ಮನದೊಳು ನಾಟಿ. ಅರಿವಿಲೆ ನಡಿದವಂಗ ಐಶ್ವರ್ಯ ಕ್ವಾಟಿ, ಪರಮ ಭಾವಿಕ ಭಕ್ತರ ಮನದೊಳು ನಾಟಿ.
ನಾಟಿ.
ಪಾರ್ವತಿ ಪರಮೇಶ್ವರಿ ಗಿರಿಜಾ ಕರುಣೇಶ್ವರಿ, ಪಾರ್ವತಿ ಪರಮೇಶ್ವರಿ ಗಿರಿಜಾ ಕರುಣೇಶ್ವರಿ, ಚರಣ ಸೇವಕರಿಗಾಗಿ ಶ್ರಮ ಪಟ್ಟಿ.
ದೇವಿ ದೇವಿ ಅವತಾರ ತಾಯಿ ಭವನಕ ಬಾದೇಟಿ.
ತ್ವಾಟಿ
ದೇವಿ ದೇವಿ
ಅವತಾರ ತ್ವಾಟಿ
ತಾಯಿ ಭವನಕ ಬಾದೇಟಿ. ದೇವಿ ದೇವ
ಜರ ಕಾಪಾಡಿದೈ
ಹೆಂಡ ಹೊರದ ಭೇಟಿ. ಆ.
ಅಂದೇವಾಡಿ ಸಂಗಮ ತ್ರಿಪೋಟಿ ಕಂದ ಕಾಶಿ ಮಗ ಕವಿ ಜ್ಞಾನ ಕ್ವಾ. ಅಂದೇವಾಡಿ ಸಂಗಮ ತ್ರಿಪೋಟಿ ಕಂದ ಕಾಶಿ ಮಗ ಕವಿ ಜ್ಞಾನ
ಕ್ವಾಟಿ.
ನಂದಿನಿ ನಾರಾಯಣಿಯೇ ಇಂದಿರ ಪಾರಾಯಣಿಯೇ, ನಂದಿನಿ ನಾರಾಯಣಿ ಇಂದಿರ ಪಾರಾಯಣಿ, ಬಂದು ವಿದ್ಯಾಶ್ರೀಗೆ ಸದಾ ಭೇಟಿ ಕ್ವಾಟಿ.
ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಪಾದೇಟಿ.
ತಾಯಿ ಭವನ ಕಪ ಆ ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪ.
ಪಾದೇಟಿ.
ಹೇ ದೇವ ದೇವತನ ಹೆಂಡ ಹುರದ ಭೇಟಿ, ದೇವ ದೇವತನ ಕಾಪಾಡಿದೈತ್ಯರ
ದೇವ ಕಾಪಾಡಿದೈ ಹೆಂಡ ಹೆಂಡ ಹೊರದ ಭೇಟಿ. ಆ ತಂಗಿ.